ನನಗೆ ಅರುಣ್ ಪುತ್ತಿಲ ಮೇಲೆ ತುಂಬ ಗೌರವ ಇದೆ. ಪುತ್ತೂರಲ್ಲಿ ಅವರಿಗೆ ಆದ ಒಂದು ಸ್ಥಾನಮಾನ ಇದೆ. ಮೊನ್ನೆ ಅವರು ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಮಾಡಿದ್ರು. ದೇವರಿಗೆ ಮದುವೆ ಮಾಡಿಸುವ ಅಗತ್ಯ ಅವರಿಗಿಲ್ಲ. ದೇವರು ಆಲ್ರೆಡಿ ಮದುವೆ ಆಗಿದ್ದಾರೆ. ದೇವರನ್ನು ಮದುವೆ ಮಾಡುವ ತಾಕತ್ತು ಯಾರಿಗೂ ಇಲ್ಲ ಈ ಜಗತ್ತಲ್ಲಿ, ಈ ಭೂಮಿಯಲ್ಲಿ. ಈ ಹುಡುಗಿಗೆ ಮದುವೆ ಮಾಡಿಸುವ ತಾಕತ್ತು ಅವ್ರಿಗಿರ್ಬೇಕು. ಇವಳು ದೇವರಿಗಿಂತ ಮೇಲಲ್ಲ. ಅವರು ಮನಸ್ಸು ಮಾಡಿದ್ರೆ ಪುತ್ತೂರಲ್ಲಿ ಅವನನ್ನು ಮದುವೆ ಮಾಡಿಸೋದು ಒಂದು ದೊಡ್ಡ ಸಂಗತಿ ಅಲ್ಲ. ಮತ್ತೆ ಸಂಸಾರ ಸರಿ ಹೋಗುದಿಲ್ವಾ? ತೊಂದರೆ ಇಲ್ಲ. ಈ ಮೂಲಕ ನಾನು ಅವರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ನೀವು ಮಾಡುವ ಅಗತ್ಯವೇ ಇಲ್ಲ. ನಿಮ್ಮ ಊರಲ್ಲಿ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ, ಅದು ಒಂದು ಹಿಂದೂ ಹೆಣ್ಣು ಮಗಳಿಗೆ, ಅವಳಿಗೆ ನ್ಯಾಯ ಕೊಡಿಸಿ ನೀವು. ಮತ್ತೆ ಹೇಳ್ತಾರೆ ಮುಸಲ್ಮಾನರ ಹೆಲ್ಪ್ ತಗೊಳ್ಬೇಡಿ ನೀವು, ನೀವು ಅವರನ್ನು ಯಾಕೆ ಕರೆದದ್ದು? ಮುಸಲ್ಮಾನರು ಈ ಪ್ರತಿಭಟನೆಗೆ ಬಂದದಕ್ಕೆ, ನೀವು ಅವರೊಟ್ಟಿಗೆ ಪ್ರತಿಭಟನೆಗೆ ಕೂತ್ಕೊಂಡಕ್ಕೆ ನಾವು ಹಿಂದೂ ಸಮಾಜದ ಈ ಏನು ಹೇಳ್ತಾರೆ ಸಮಾಜದವರು ನಿಮ್ಮೊಟ್ಟಿಗೆ ಬರುವುದಿಲ್ಲ ಅಂತ. ಇವರಿಗೆ ನಾಚಿಕೆ ಆಗಬೇಕು. ಇವರು ಬರಲಿಲ್ಲ ಅಂತ ಹೇಳಿ ಇವರು ಮುಸಲ್ಮಾನರ ಹತ್ರ ಹೋಗಿದ್ದಲ್ಲ. ನಾನು ಈ ಮೂಲಕ ಮುಸಲ್ಮಾನರಲ್ಲಿ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಪ್ಲೀಸ್ ಬನ್ನಿ, ನಮಗೆ ಹೆಲ್ಪ್ ಮಾಡಿ. ನಮ್ಮ ಸಮಾಜದಲ್ಲಿ ಯಾರು ನಮಗೆ ಹೆಲ್ಪ್ ಮಾಡುವವರು ಇಲ್ಲ, ಯಾರು ಇದರ ಬಗ್ಗೆ ಮಾತಾಡಿದವರು ಇಲ್ಲ. ಇವತ್ತು ನಾನು ಹೇಳ್ತಾ ಇದ್ದೇನೆ, ನಾನು ಮಾತಾಡಿದವರು ಇಲ್ಲ, ಯಾರು ಇಲ್ಲ ಅಂತ. ಯಾರು ಇದ್ದೀರಿ ಬಂದು ಪ್ರೆಸ್ ಮಾಡಿ, ನಾವಿದ್ದೇವೆ, ನಾವಿದು ಹೆಲ್ಪ್ ಮಾಡಿದ್ದೇವೆ, ನಾವು ಈ ರೀತಿ ಸಹಾಯ ಮಾಡಿದ್ದೇವೆ ಅಂತ ಹೇಳಿ. ನಾನು ಈ ಪ್ರೆಸ್ ಮೂಲಕ ಇಷ್ಟೇ ಕೇಳ್ಕೊಳ್ಳೋದು, ತುಳುನಾಡಿನಲ್ಲಿದ್ದ ಎಲ್ಲ ಜನರು, ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಜೈನರು, ಯಾರೆಲ್ಲ ಈ ಊರಿಗೆ ಸಂಬಂಧಪಟ್ಟವರಿದ್ದಾರೆ, ದಯವಿಟ್ಟು ಈ ಹೆಣ್ಣುಮಗಳೊಟ್ಟಿಗೆ ನಿಲ್ಲಿ. ನಿಮ್ಮ ದುಡ್ಡು ನಮಗೆ ಬೇಡ, ನಿಮ್ಮ ಬೆಂಬಲ, ಸಪೋರ್ಟ್ ಬೇಕು. ತುಳುನಾಡಿನ ಜನತೆ ಹತ್ರ ಇಷ್ಟೇ ಕೇಳೋದು, ನಮಗೆ ಜಾತಿ ಧರ್ಮ ಯಾವುದು ಬೇಡ, ಎಲ್ಲ ನೋಡಿ ಆಯ್ತು. ಎಲ್ಲ ಭಾಷಣಕ್ಕೆ ಮಾತ್ರ ಸೀಮಿತ, ಎಲೆಕ್ಷನ್ಗೆ ಮಾತ್ರ ಸೀಮಿತ, ರಾಜಕೀಯ ಮಾಡಲಿಕ್ಕೆ ಮಾತ್ರ ಈ ಧರ್ಮ ಜಾತಿ ಸೀಮಿತ ಆಗಿರುವಂಥದ್ದು. ನಾನು ಕೇಳ್ತಾ ಇದ್ದೇನೆ, ನಾಳ್ದು ಅವಳದು ಏನು ಕ್ರೆಡಲಿಂಗ್ ಸೆರೆಮನಿ ಇದೆ, ನಮಗೆ ಜಾತಿ ಧರ್ಮ ಬೇಡ, ಎಲ್ಲ ಸಮುದಾಯದವರು ಬನ್ನಿ. ಫಸ್ಟಿಗೆ ಸಹ ನಿಂತದ್ದು ಮುಸಲ್ಮಾನರೇ. ಇನ್ನು ನಮ್ಮ ಹತ್ರ ಯಾರು ಮಾತಾಡಿದ್ರು, ಯಾರು ಏನು ಮಾಡಿದ್ರು ನಾವಂತೂ ಕೇರ್ ಮಾಡುವುದಿಲ್ಲ. ಇವರಿಗೆ 100% ನಾನೊಬ್ಬಳಲ್ಲ, ನನ್ನ ಹಿಂದೆ ತುಂಬ ಜನ ಇದ್ದಾರೆ, ತುಂಬ ಜನ ಪ್ರತಿಭಟನೆ ಹೋರಾಟಕ್ಕೆ ರೆಡಿ ಆಗಿದ್ದಾರೆ. ಅವನ ಮನೆಗೆ ಹೋಗುವ ಅಂತ ಹೇಳಿದ್ದಾರೆ, ಅಲ್ಲಿ ಹೊರಗಡೆ ಚಪ್ಪರ ಹಾಕಿ ಕುತ್ಕೊಳ್ಳುವ ಅಂತ ಹೇಳಿದ್ದಾರೆ.